ಗಣರಾಜ್ಯೋತ್ಸವ ಪ್ರಯುಕ್ತ ಸಸ್ಯಕಾಶಿ ಲಾಲ್ಬಾಗ್ಗೆ ಪ್ರವಾಸಿಗರ ದಂಡೆ ಹರಿದು ಬಂದಿತ್ತು. ನಾ ಮುಂದು ತಾ ಮುಂದು ಅಂತ ಹೂಗಳ ಸೌಂದರ್ಯ ಕಂಡು ಎಂಜಾಯ್ ಮಾಡಿದ್ರು. ಲಾಲ್ಬಾಗ್ ಸುತ್ತಮುತ್ತ ಟ್ರಾಫಿಕ್ನಿಂದ ಸವಾರರು ಬೇಸತ್ತು ಹೋದ್ರು.
ಫ್ಲವರ್ ಶೋ ನೋಡೋಕೆ ಜನಸಾಗರವೇ ಹರಿದು ಬಂದಿತ್ತು. ಬಣ್ಣ ಬಣ್ಣದ ಹೂಗಳ ಮುಂದೆ ಪ್ರವಾಸಿಗರು ಸೆಲ್ಫಿಗೆ ಸಖತ್ ಪೋಸ್ ಕೊಡ್ತಿದ್ರು. ಜನ ಸೇವಂತಿ, ರೋಸ್, ತರಹೇವಾರಿ ಹೂಗಳ ಸೌಂದರ್ಯವನ್ನ ಕ್ಯಾಮರಾದಲ್ಲಿ ಸೆರೆ ಹಿಡಿತಿದ್ರೆ ಹೂಗಳು ನಾಚಿ ನೀರಾಗಿದ್ವು. ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ನಡೆಯುತ್ತಿರೋ ಫ್ಲವರ್ ಶೋ 9ನೇ ದಿನ ಕಂಪ್ಲೀಟ್ ಮಾಡಿದೆ. ಇವತ್ತು ಗಣರಾಜ್ಯೋತ್ಸವದ ರಜೆಯ ಹಿನ್ನೆಲೆಯಲ್ಲಿ ಪ್ರವಾಸಿಗರ ದಂಡೆ ಫ್ಲವರ್ ಶೋಗೆ ಲಗ್ಗೆ ಇಟ್ಟಿತ್ತು. ಎಲ್ಲಿ ನೋಡಿದ್ರೂ ಜನಜಂಗುಳಿಯೇ ಸೇರಿತ್ತು. ಈ ಬಾರಿ ವಿಶ್ವಗುರು ಬಸವಣ್ಣನವರ ಕಾನ್ಸೆಪ್ಟ್ನಲ್ಲಿ ಫ್ಲವರ್ ಶೋ ಆಯೋಜನೆ ಮಾಡಲಾಗಿದ್ದು, ಸಿಟಿ ಮಂದಿ ಫುಲ್ ಫಿದಾ ಆಗಿದ್ದಾರೆ. ಹೂಗಳ ಸೌಂದರ್ಯಕ್ಕೆ ಮರುಳಾದ ಪ್ರವಾಸಿಗರು, ಪುಷ್ಪ ಪ್ರೇಮಿಗಳು ನಿನ್ನ ಜೊತೆ ಒಂದು ಫೋಟೋ, ನನ್ನ ಜೊತೆ ಒಂದು ಫೋಟೋ ಅಂತ ಹೂಗಳ ಮುಂದೆ ಕ್ಲಿಕ್ ಕ್ಲಿಕ್ ಅಂತಿದ್ರು.
ಡಿಫ್ರೆಂಟ್ ವೆರೈಟೀಸ್ ಆಫ್ ಫ್ಲವರ್ಸು, ಅದಾಗಿದ್ಮೇಲೆ ಹಾರ್ಟಿಕಲ್ಚರ್ದು ಎಲ್ಲ ಇರುತ್ತೆ. ಇದು ಬಾನ್ಸಾಯ್ದು ಮತ್ತು ಎಲ್ಲ ವೆಜಿಟೇಬಲ್ಸ್, ಹೈಬ್ರಿಡ್ದು, ಆರ್ಗ್ಯಾನಿಕ್ದು, ಫ್ರೂಟ್ಸು, ವೆಜಿಟೇಬಲ್ಸ್ ಎಲ್ಲ ಇರುತ್ತೆ. ಸೊ ನಾವು ಚಿಕ್ಕವಾಗಿಂದ ಬರ್ತಾ ಇದ್ವಿ, ಮಗಳಿಗೂ ತೋರಿಸ್ಬೇಕು ಅಂತ ಕರ್ಕೊಬಂದ್ವಿ. ಪ್ರತಿ ವರ್ಷ ನಾವು ಬಂದೇ ಬರ್ತೀವಿ, ಮಿಸ್ ಮಾಡಲ್ಲ.
ಇನ್ನು ಒಂದು ವಾರದಿಂದ 7 ಲಕ್ಷದಷ್ಟು ಪ್ರವಾಸಿಗರು ಬಂದು ಹೋಗಿದ್ದಾರೆ. ಇವತ್ತು ನಿರೀಕ್ಷೆಗೂ ಮೀರಿ ಜನ ಬಂದಿದ್ದು ಲಾಲ್ಬಾಗ್ ಸುತ್ತಮುತ್ತ ಟ್ರಾಫಿಕ್ ಜಾಮ್ ಉಂಟಾಗಿತ್ತು.
ಪ್ರವಾಸಿಗರು, ಸಾರ್ವಜನಿಕರು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಬಹುಶಃ ಇವತ್ತು ಬಹಳಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರ್ತಕ್ಕಂಥದ್ದು ಪ್ರದರ್ಶನದ ಪೂರ್ಣ ಅವಧಿಗೆ ಸಂಪೂರ್ಣ ಮಾಡೋದು ಕಂಪೇರ್ ಮಾಡಿದಾಗ ಇವತ್ತು ಬಹಳ ಜಾಸ್ತಿ ಬರ್ತಿದ್ದಾರೆ. ಮತ್ತು ವಿಶೇಷವಾಗಿ ಶಾಲಾ ಮಕ್ಕಳು ಕೂಡ, ಏನು ಗಣರಾಜ್ಯೋತ್ಸವ ಸಮಾರಂಭಕ್ಕೆ ಬಂದಂಥ ಸರ್ಕಾರಿ ಮತ್ತು ಖಾಸಗಿ ಶಾಲಾ ಮಕ್ಕಳು ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಸಂಜೆವರೆಗೂ ಕೂಡ ಬಹುಶಃ 1 ಲಕ್ಷ ಜನ ಬರ್ಬೋದು ಅಂತಕ್ಕಂಥದ್ದು ನಮ್ಮ ನಿರೀಕ್ಷೆ ಇದೆ.
ಇನ್ನು 2 ದಿನ ಫ್ಲವರ್ ಶೋ ನಡೆಯಲಿದೆ. ಬಳಿಕ ಹೂಗಳ ರಾಶಿಯ ಸೊಬಗಿಗೆ ತೆರೆ ಬೀಳಲಿದೆ. ಪೂರ್ಣಿಮಾ, TV9, Bengaluru.